ಈ ಮಂತ್ರ ಜಪ ಮಾಡಿದ ಮೇಲೆ ಒಂದೇ ಒಂದು ತಿಂಗಳಲ್ಲಿ ಅವ್ರ ಮನಸ್ಸು ಎಷ್ಟು ಪ್ರಶಾಂತ ಆಗ್ಬಿಡ್ತು ಅಂದ್ರೆ, ಯಾರು ಏನೇ ಎಂದು ತಲೆ ಕೆಡಿಸ್ಕೊಳ್ದಿರ ಅವ್ರ ಪಾಡಿಗೆ ಅವರು ಅವ್ರ ಜೀವನ ಮಾಡ್ಕೊಂಡು ಹೋಗುವಷ್ಟರ ಮಟ್ಟಿಗೆ ಒಂದು ಸಾಧನೆಯಲ್ಲಿ ಮುಂದುವರೆದು ಬಿಟ್ರು ಅವರು. ಜಪ ಶುರು ಮಾಡಿ ಕೇವಲ 48 ದಿವಸಗಳಲ್ಲಿ ಯಾವ ಒಂದು ಸ್ಥಿತಿನ ಅವ್ರು ತಲುಪಿಟ್ರು ಅಂದ್ರೆ, ಯಾವಾಗ ನೋಡಿದ್ರು ಒಂದು ಮಂದಸ್ಮಿತ ಮುಖದಲ್ಲಿ ಆ ನಗು ಅನ್ನೋದು ಅವ್ರಿಗೆ ಶಾಶ್ವತವಾಗಿ ಉಳಿದೋಯ್ತು ಅವ್ರಿಗೆ. ಯಾಕಂದ್ರೆ ಒಳಗಡೆ ಆ ಆನಂದನ ಅನುಭವಿಸ್ತಿದ್ರು ಒಳಗಡೆ. ಅದು ದುಡ್ಡಿಂದ ಆಗ್ಲಿ, ಪ್ರತಿಷ್ಠೆಯಿಂದ ಆಗ್ಲಿ, ಕೀರ್ತಿಯಿಂದ ಆಗ್ಲಿ ಬರುವಂಥದ್ದಲ್ಲ, ಒಳಗಡೆ ಸಿಗುವಂತ ಆನಂದ ಅದನ್ನ ಅನುಭವಿಸ್ಬೇಕು. ಎಷ್ಟೇ ಕೋಪ ಇದ್ರೂ, ಕೆಲವರಿಗೆ ಸ್ವಭಾವದಲ್ಲಿ ಆ ಕೋಪ ಬಂದ್ಬಿಟ್ಟಿರುತ್ತೆ. ಎಷ್ಟೇ ಕೋಪ ಇದ್ರೂ, ಸ್ವಭಾವದಲ್ಲೇ ಆ ಕೋಪ ಇದ್ರೂ ಈ ಮಂತ್ರ ಜಪದಿಂದ ಅವರು ಪರಮ ಶಾಂತ ಚಿತ್ತರಾಗ್ಬಿಡ್ತಾರೆ. ವಿಷ್ಣು ಸಹಸ್ರನಾಮ ಅನ್ನೋದು ಅನೇಕ ಮಂತ್ರಗಳ ಒಂದು ಮಹಾನಿಧಿ. ಒಬ್ಬ ಮನುಷ್ಯನಿಗೆ ನಿಧಿ ಸಿಕ್ಕಿದ್ರೆ ಅವನೆಷ್ಟು ಆನಂದ ಪಡ್ತಾನೆ. ಅದರಲ್ಲಿ ವಜ್ರ, ವೈಡೂರ್ಯ, ಮುತ್ತು, ರತ್ನಗಳು ಎಲ್ಲ ಇರುತ್ತೆ. ಅದೇ ರೀತಿ ವಿಷ್ಣು ಸಹಸ್ರನಾಮ ಅನ್ನೋದು ಮಂತ್ರಗಳ ಒಂದು ನಿಧಿ. ಅದು ಅದನ್ನ ಯಾರು ಸಿದ್ಧಿ ಮಾಡ್ಕೊಳ್ತಾರೆ ಅವರಿಗೆ ಈ ಮೂರು ಲೋಕದಲ್ಲೂ ಬೇಕಾಗಿರುವಂತ ವಸ್ತು ಯಾವುದೂ ಇಲ್ಲ, ಎಲ್ಲ ಅವ್ರಿಗೆ ಅಂತರಂಗದಲ್ಲೇ ಸಿಗ್ತಾ ಹೋಗುತ್ತೆ. ಆದ್ರಿಂದ ವಿಷ್ಣು ಸಹಸ್ರನಾಮದಲ್ಲಿ ಅಷ್ಟೊಂದು ಶಕ್ತಿ ಅನ್ನೋದು ತುಂಬಿಕೊಂಡಿದೆ. ಕೆಲವರು ಬರ್ತಿರ್ತಾರೆ, ಸುಮಾರು ಸಮಸ್ಯೆಗಳನ್ನು ಹೊತ್ಕೊಂಡು ಬರ್ತಿರ್ತಾರೆ. ಎಸ್ಪೆಷಲಿ ಕಿಶೋರಾವಸ್ಥೆಯಿಂದ ಯೌವನಾವಸ್ಥೆಗೆ ಹೋಗ್ತಿರ್ತಕ್ಕಂಥ ಮಕ್ಕಳು ಮನೆಯಲ್ಲಿ ಮಾತು ಕೇಳ್ತಿಲ್ಲ, ಚಿಕ್ಕ ಚಿಕ್ಕ ವಿಚಾರಗಳಿಗೂ ಅವರು ಕೋಪ ಮಾಡ್ಕೊಳ್ತಾರೆ, ತಂದೆ ತಾಯಿಗಳಿಗೆ ಗೌರವ ಕೊಡ್ತಿಲ್ಲ, ಚಿಕ್ಕ ಚಿಕ್ಕ ವಿಚಾರಗಳಿಗೂ ಮೂಗ್ ಮೇಲೆ ಕೋಪ, ಈ ರೀತಿ ಒಂದು ಸಮಸ್ಯೆ. ಅದು ಮಾನಸಿಕ ಅಸಮತೋಲನ, ಇನ್ನೊಂದು ಅವರ ಶರೀರದಲ್ಲಿ ಉಂಟಾಗ್ತಕ್ಕಂಥ ಆ ಒಂದು ಬದಲಾವಣೆ, ವಯಸ್ಸಿನ ಬದಲಾವಣೆ, ಇದು ಒಂದು ಕಾರಣ. ಆಫೀಸಲ್ಲಿ ಕೆಲಸ ಮಾಡೋರು ಯಾವ ರೀತಿ ಟೆನ್ಷನ್ ತಗೊಳ್ತಾರೆ ಅಂದ್ರೆ, ಅವರು ಟೆನ್ಷನ್ ತಗೊಳ್ತಾರೆ, ಕೆಲಸ ಜೊತೆಯಲ್ಲಿ ಕೆಲಸ ಮಾಡೋರ್ಗೂ ಟೆನ್ಷನ್ ಕೊಡ್ತಿರ್ತಾರೆ, ತುಂಬಾ ಕೋಪನ ತೋರಿಸ್ತಿರ್ತಾರೆ ಎಲ್ಲರ ಮೇಲೆ ವಿನಾಕಾರಣ, ಚಿಕ್ಕ ಚಿಕ್ಕ ಕೆಲಸಗಳಿಗೂ ಸಿಡಿಮಿಡಿಗೊಳ್ತಿರ್ತಾರೆ, ತಾವು ಒಳಗಡೆ ಅಶಾಂತಿಯಿಂದ ಬೇಯ್ತಿರ್ತಾರೆ, ಎಲ್ಲರಿಗೂ ಅಶಾಂತಿನ ಕೊಡ್ತಿರ್ತಾರೆ. ಆ ಒಂದು ಸ್ಟ್ರೆಸ್ ಅನ್ನ ನಿಭಾಯಿಸೋ ಒಂದು ಶಕ್ತಿನ ಕಳ್ಕೊಂಡ್ಬಿಟ್ಟಿರ್ತಾರೆ ಅವರು. ಇದು ಒಳ್ಳೆ ಲಕ್ಷಣ ಅಲ್ಲ. ಒಬ್ಬ ಏಬಲ್ ಲೀಡರ್ಶಿಪ್, ಒಬ್ಬ ಮುಂದಾಳು, ಅವನ ಲಕ್ಷಣ ಏನಪ್ಪಾ ಅಂತ ಹೇಳಿದ್ರೆ, ಅವನು ತನ್ನ ಮೇಲಿರ್ತಕ್ಕಂಥ ಪ್ರೆಷರ್ನ ಇನ್ನೊಬ್ಬರ ಮೇಲೆ ಹಂಚಲ್ಲ. ಅವನು ಅದನ್ನ ತಾನೇ ಒಂದು ಅಣೆಕಟ್ಟು ಯಾವ ರೀತಿ ಎಲ್ಲ ನೀರನ್ನು ತಡೆಗಟ್ಟುತ್ತೆ, ಅದೇ ರೀತಿ ತನ್ನ ಮೇಲಿರ್ತಕ್ಕಂಥ ಒಂದು ಪ್ರೆಷರ್ನ, ಮೇಲಧಿಕಾರಿಗಳ ಒತ್ತಡ ಇರ್ಬೋದು, ಇನ್ನೊಂದಿರ್ಬೋದು, ತಾನು ತಡೆ ಹಿಡಿದು ತನ್ನ ಕೈ ಕೆಳಗಡೆ ಕೆಲಸ ಮಾಡೋರಿಗೆ ಶಾಂತಿ, ನೆಮ್ಮದಿ, ಒಂದು ಉತ್ಸಾಹ, ಹುರುಪು ಇದನ್ನು ಕೊಟ್ಟು ಅವ್ರ ಕೈಲಿ ಕೆಲಸ ಮಾಡ್ತಾನೆ. ಅವನೇ ನಿಜವಾದ ಒಬ್ಬ ಮುಂದಾಳು. ಆದರೆ ಈಗಿನ ಕಾಲದ ಪರಿಸ್ಥಿತಿಯಲ್ಲಿ ಅದು ಉಲ್ಟಾ ಆಗ್ತಿದೆ. ಮುಂದಾಳು ಅಂತ ಹೇಳಿದ್ರೆ ಯಾರು ಕೋಪ ಮಾಡ್ಕೊಳ್ತಾರೆ, ಪದೇ ಪದೇ ಬೈತಾನೆ, ಸಿಡಿಮಿಡಿಗೊಳ್ತಾನೆ, ಅವನ್ನೇ ಮುಂದಾಳು ಅನ್ಕೊಳ್ಳುವಂಥ ಪರಿಸ್ಥಿತಿಗೆ ನಾವು ಬಂದ್ಬಿಟ್ಟಿದ್ದೀವಿ. ಅದು ಎಲ್ಲಾ ರಂಗದಲ್ಲೂ ಆ ರೀತಿ ಆಗೋಗಿದೆ. ಅದಲ್ಲ, ಮುಂದಾಳು ಸಮುದ್ರ ಇದ್ದಂಗಿರ್ಬೇಕು. ಸಮುದ್ರ ಗಂಭೀರವಾಗಿರುತ್ತೆ, ಎಲ್ಲಾ ಕಡೆಯಿಂದನೂ ನದಿಗಳು ಉಕ್ಕಿ ಹರಿದ್ರೂ ಸಮುದ್ರ ತನ್ನ ಅಸಮತೋಲನ ಕಳ್ಕೊಳ್ಳಲ್ಲ, ಅದು ಗಾಂಭೀರ್ಯದಿಂದ ಇರುತ್ತೆ. ಆ ರೀತಿ ಒಂದು ಸಮುದ್ರ ಯಾವ ರೀತಿ ಇರುತ್ತೆ ಆ ಥರ ಇರಬೇಕು ಒಬ್ಬ ನಾಯಕ. ಅದನ್ನು ಅದು ನಾಯಕತ್ವದ ಲಕ್ಷಣ. ಈ ನಾಯಕತ್ವದ ಲಕ್ಷಣ ಬರಬೇಕು ಅಂದ್ರೂ ವಿಷ್ಣು ಸಹಸ್ರನಾಮದಲ್ಲಿ ಒಂದು ಮಂತ್ರ ಇದೆ. ಇನ್ನೊಂದು, ಮನೆಯಲ್ಲಿ ಗೃಹಿಣಿಯರು ಎಸ್ಪೆಷಲಿ ಚಿಕ್ಕ ಚಿಕ್ಕ ವಿಚಾರಗಳಿಗೆಲ್ಲ ಕೋಪ ಮಾಡಿಕೊಳ್ಳೋದು, ಮನೆಯಲ್ಲಿ ಸಾಂಸಾರಿಕವಾದಂತಹ ಅನೇಕ ಕಲಹಗಳು, ಅದು ನಾನಾ ರೀತಿಯಿಂದ ಬರ್ಬೋದು. ಅದು ಆಪ್ತೇಷ್ಟರು, ಬಂಧು ಮಿತ್ರರು ಇವರಿಂದ ಉಂಟಾಗುವಂಥ ಕಿರಿಕಿರಿ. ಒಂದು ಮನೆಯಲ್ಲಿ ಬೆಳೆದಿರ್ತಾರೆ, ಹುಟ್ಟು ಬೆಳೆದಿರ್ತಾರೆ, ಇನ್ನೊಂದು ಮನೆ ಸೇರಿರ್ತಾರೆ, ಹೊಂದ್ಕೊಳ್ಳೋದಕ್ಕೆ ಕಷ್ಟ ಆಗ್ತಿರುತ್ತೆ, ನಾನಾ ಸಮಸ್ಯೆಗಳಿರುತ್ತೆ. ಇದನ್ನೆಲ್ಲ ನಿಭಾಯಿಸೋದು ಹೇಗೆ, ಯಾವ ಮಂತ್ರದಿಂದ ಇದನ್ನೆಲ್ಲ ಸಾಧನೆ ಮಾಡ್ಬೋದು ಅಂತ ಹೇಳಿದ್ರೆ ವಿಷ್ಣು ಸಹಸ್ರನಾಮದಲ್ಲಿ ಬರ್ತಕ್ಕಂಥ ಈ ಮಂತ್ರ. ಈ ಮಂತ್ರ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಮನುಷ್ಯನಲ್ಲಿ ಅಪೂರ್ವವಾದಂತಹ ಒಂದು ಶಾಂತಿಯನ್ನ ನಿರ್ಮಾಣ ಮಾಡುತ್ತೆ. ಆ ಶಾಂತಿ ಅನ್ನೋದು ಸಿಕ್ಬಿಟ್ರೆ ಆ ಶಾಂತಿಯ ಬಲದಿಂದ ಅವನು ಎಲ್ಲವನ್ನು ಸರಿದೂಗಿಸ್ಕೊಂಡು ಹೋಗುವಂತ ಶಕ್ತಿನ ಪಡೀತಾನೆ. ಯಾವುದು ಆ ಮಂತ್ರ ಅಂತ ಹೇಳಿದ್ರೆ ಓಂ ಅಕ್ಷೋಭ್ಯಾಯ ನಮಃ. ವಿಷ್ಣು ಸಹಸ್ರನಾಮದಲ್ಲಿ ಬರ್ತಕ್ಕಂಥ ಪುರಾತನವಾದ ಸನಾತನವಾದಂಥ ಈ ಮಂತ್ರ. ಈ ಮಂತ್ರದ ಅರ್ಥ ಆದಿಶಂಕರಾಚಾರ್ಯರು ತಮ್ಮ ವಿಷ್ಣು ಸಹಸ್ರನಾಮ ಭಾಷ್ಯದಲ್ಲಿ ತುಂಬಾ ಚೆನ್ನಾಗಿ ಅದಕ್ಕೆ ವಿವರಣೆಗಳನ್ನ ಕೊಡ್ತಾ ಹೋಗಿದ್ದಾರೆ. ಶಾಂತಿ ಅನ್ನೋದು ಎಲ್ಲಿ ಬರುತ್ತೆ ಅಂದ್ರೆ ಮೊದಲು ಅಂತರಂಗದಲ್ಲಿರ್ತಕ್ಕಂಥ ಶತ್ರುಗಳನ್ನ ಗೆದ್ದಾಗ ಅವನಿಗೆ ಶಾಂತಿ ಬರುತ್ತೆ. ವಿಷ್ಣುವಿನ ಅಕ್ಷೋಭ್ಯ ಅಂತ ಏನು ಕರೀತಾರೆ ಅಂತ ಹೇಳಿದ್ರೆ ಅವನು ಅಂತರಂಗ ಬಹಿರಂಗ ಎರಡರಲ್ಲೂ ಸಹ ಶತ್ರುಗಳನ್ನ ನಿಗ್ರಹ ಮಾಡಿದ್ದಾನೆ. ಅಂತರಂಗದ ಶತ್ರುಗಳು, ಬಹಿರಂಗದ ಶತ್ರುಗಳು ಎರಡರ ಮೇಲೂ ಹತೋಟಿಯನ್ನು ಸಾಧಿರ್ತಕ್ಕಂಥ ಮಹಾಪ್ರಭು. ಆಸೆಗಳೇ ಯಾರಿಗಿಲ್ಲವೋ ಅವನು ಅಕ್ಷೋಭ್ಯ. ಕ್ಷೋಭೆ ಅಂತ ಹೇಳಿದ್ರೆ ಏನು? ಒಂದು ಡಿಸ್ಟರ್ಬೆನ್ಸ್, ಒಂದು ಅಜಿಟೇಷನ್.
ಆ ಕ್ಷೋಭೆ ಇಲ್ಲದಿರ ಯಾವ ರೀತಿ ಒಂದು ಸರೋವರ ಯಾವ ಕದಲಿಕೆನೂ ಇಲ್ದಿರ ತಿಳಿಯಾಗಿ ಇರುತ್ತೋ ಆ ರೀತಿ ನಿರ್ಲಿಪ್ತನಾಗಿ, ನಿರ್ಲಿಪ್ತ ಅಂತ ಹೇಳಿದ್ರೆ ತನಗೂ ಈ ಜಗತ್ತಿಗೂ ಸಂಬಂಧವೇ ಇಲ್ಲವೇನೋ ಅನ್ನೋ ರೀತಿನಲ್ಲಿ ಇರ್ತಾನೆ. ಆದ್ರೆ ತನ್ನ ಕರ್ತವ್ಯಗಳನ್ನ ಮಾಡ್ಕೊಂಡು ಹೋಗ್ತಿರ್ತಾನೆ. ನೋಡಿದವರು ಇವನಿಗೂ ಜಗತ್ತಿಗೂ ಏನು ಸಂಬಂಧನೇ ಇಲ್ವಲ್ಲಪ್ಪ, ಆ ರೀತಿ ಇದನ್ನಲ್ಲಪ್ಪ ಏನು. ಆದ್ರೆ ಅವನು ಏನು ಮಾಡಬೇಕು ಅದನ್ನ ಶಾಂತಿಯಿಂದ ಹಸನ್ಮುಖಿಯಾಗಿ ಮಾಡ್ತಾ ಹೋಗ್ತಾ ಇರ್ತಾನೆ. ಇದು ವಿಷ್ಣುವಿನ ಪ್ರಧಾನ ಲಕ್ಷಣ. ಅವನು ನಿರ್ಲೇಪ, ಅವನು ಯಾವುದನ್ನು ಅಂಟಿಸ್ಕೊಳ್ಳಲ್ಲ. ಜಗತ್ತಿನ ಎಲ್ಲಾ ವ್ಯವಹಾರಗಳನ್ನ ನೋಡ್ಕೊಳ್ತಕ್ಕಂಥ ಏಕೈಕ ಪ್ರಭು ಮಹಾವಿಷ್ಣು. ಮೂರು ಲೋಕದ ಜವಾಬ್ದಾರಿನೂ ಅವನ ಮೇಲಿದೆ. ಆದ್ರೆ ಇಷ್ಟು ದೊಡ್ಡ ಜವಾಬ್ದಾರಿನ ಅವನು ಹೇಗೆ ನಿರ್ವಹಿಸ್ತಿದ್ದಾನೆ? ತನ್ನಲ್ಲಿರ್ತಕ್ಕಂಥ ಅಪೂರ್ವವಾದ ಶಾಂತಿಯ ಬಲದಿಂದ. ಅದನ್ನ ಅಕ್ಷೋಭ್ಯವಾದಂಥ ಒಂದು ಸ್ಥಿತಿ ಅಂತ ಕರಿತೀವಿ ನಾವು. ಅಕ್ಷೋಭ್ಯ ಸ್ಥಿತಿನ ತಲುಪಿಟ್ರೆ ಅವನು ಎಷ್ಟೇ ಒಂದು ಆತಂಕದ ಸನ್ನಿವೇಶ ಇದ್ರೂ, ಎಷ್ಟೇ ಒಂದು ಪ್ರೆಷರ್ ಇದ್ರೂ ಅವನು ಕ್ಷೋಭೆಗೊಳ್ಳೋದಿಲ್ಲ. ಆ ರೀತಿ ಮಹೋನ್ನತವಾದ ಸ್ಥಿತಿ. ವೆಂಕಟೇಶ್ವರ ಸ್ವಾಮಿ ತಿರುಪತಿಯಲ್ಲಿ ನೋಡಿ, ಆ ವಿಗ್ರಹ ಯಾವಾಗಲೂ ಆ ಸ್ವಾಮಿ ನಗ್ನಗ್ತಾ ಇರ್ತಾನೆ. ಲಕ್ಷಾಂತರ ಜನರನ್ನ ಮಾತಾಡಿಸ್ತಿರ್ತಾನೆ ಪ್ರತಿನಿತ್ಯ, ಲಕ್ಷಾಂತರ ಜನರಿಗೆ ವರದಾನ ಕೊಡ್ತಿರ್ತಾನೆ, ಅವರ ಸಮಸ್ಯೆಗಳನ್ನ ಪರಿಹಾರ ಮಾಡ್ತಿರ್ತಾನೆ. ಆದ್ರೆ ಮುಖದ ಮೇಲೆ ಅಪೂರ್ವವಾದ ಶಾಂತಿ, ಆ ಮಂದಹಾಸ, ಅದು ಅಕ್ಷೋಭ್ಯವಾದಂತ ಒಂದು ಸ್ಥಿತಿ. ಆ ಸ್ಥಿತಿನ ನಾವು ಪಡ್ಕೋಬೇಕು. ಆ ಸ್ಥಿತಿನ ಪಡ್ಕೊಂಡ್ಬಿಟ್ರೆ ನಾವು ಆನಂದ ಪಡ್ತೀವಿ. ಒಳಗಡೆ ನಮ್ಮಲ್ಲಿರ್ತಕ್ಕಂಥ ಆನಂದನ ಇನ್ನೊಬ್ಬರಿಗೆ ಹಂಚ್ತೀವಿ ನಾವು. ಆ ಒಂದು ಮಟ್ಟಕ್ಕೆ ನಾವು ಬೆಳೆದು ಬಿಡ್ತೀವಿ. ಆ ಸ್ಥಿತಿನ ತಲುಪಿದಾಗ ತುಲ್ಯನಿಂದ ಸ್ತುತಿರ್ಮೌನಿ ಸಂತುಷ್ಟೋ ಏನಕ್ಕೇನಚಿತ್. ಯಾರು ಹೊಗಳಿದ್ರು ನಾವು ಅಟ್ಟಕ್ಕೇರಲ್ಲ, ಯಾರು ತೆಗಳಿದ್ರು ನಾವು ಕೆಳಗಡೆ ಬೀಳಲ್ಲ. ಒಂದು ಸಮತ್ವ ಸ್ಥಿತಿಗೆ ಬಂದು ತಗೊಂಡೋಗ್ಬಿಡುತ್ತೆ ಈ ಮಂತ್ರ. ಈ ಮಂತ್ರವನ್ನ ಪಠಿಸಿದ್ರೆ ನಿಜವಾಗ್ಲೂ ಅವರಂಥ ಸ್ಥಿತಿಯನ್ನ ಪಡಿತಾರೆ. ಇದು ಸತ್ಯ. ಇದು ನಾನು ಈ ಮಂತ್ರನ ಏನಕ್ಕೆ ಇವಾಗ ಕೊಡ್ತಿದ್ದೀನಿ ಇದನ್ನ ಅಂತ ಹೇಳಿದ್ರೆ, ನನ್ನ ಹಿಂದೆ ಅನೇಕ ಉದಾಹರಣೆಗಳನ್ನು ಕೊಟ್ಟೆ ನಿಮಗೆಲ್ಲ. ಒಂದೊಂದು ವಲಯದಲ್ಲೂ ಅಶಾಂತಿ ಅನ್ನೋದು ನಿರ್ಮಾಣ ಆಗೋಗಿದೆ ಈಗಿನ ಕಾಲದಲ್ಲಿ. ಆ ಅಶಾಂತಿಗಳೆಲ್ಲ ನಿರ್ಮೂಲನೆ ಆಗಬೇಕು, ಶಾಂತಿ ಸುವ್ಯವಸ್ಥೆ, ಶಾಂತಿ ಅನ್ನೋದು ಸ್ಥಾಪನೆ ಆಗಬೇಕು ಅಂತ ಹೇಳಿದ್ರೆ ಈ ಮಂತ್ರವನ್ನು ಜಪ ಮಾಡಬೇಕು. ಅಕ್ಷೋಭ್ಯ ಅಂತಕ್ಕಂಥದ್ದು ಒಂದು ಸ್ಥಿತಿ. ಇದನ್ನ ಧ್ಯಾನ, ಇದನ್ನ ಜಪ ಮಾಡಬೇಕು. ಓಂ ಅಕ್ಷೋಭ್ಯಾಯ ನಮಃ ಈ ಮಂತ್ರವನ್ನ 1000 ಸರಿ ಜಪ ಮಾಡಬೇಕು. ಬರೀ ಜಪ ಮಾಡೋದಲ್ಲ, ಅಕ್ಷೋಭ್ಯವಾದಂಥ ಸ್ಥಿತಿಯನ್ನ ಮನಸ್ಸಿನಲ್ಲಿ ಊಹೆ ಮಾಡ್ಕೋಬೇಕು. ಏನು ಊಹೆ ಅಂತ ಹೇಳಿದ್ರೆ, ಅಕ್ಷೋಭ್ಯ ಅಂತ ಹೇಳಿದ್ರೆ ಯಾವುದೇ ಗೊಂದಲ, ಯಾವುದೇ ಬದಲಾವಣೆಗಳು, ಯಾವುದೇ ಏರುಪೇರುಗಳು, ಇದು ಯಾವುದೂ ಇಲ್ಲದೇ ಇರತಕ್ಕಂಥ ಶಾಂತಯುಕ್ತವಾದಂತಹ ನಿರ್ಲಿಪ್ತವಾದಂಥ ಒಂದು ಸ್ಥಿತಿ. ಆ ಸ್ಥಿತಿನ ಭಗವಂತ ನನಗೆ ಕೊಡು ಅಂತ ಕೇಳಿಕೊಂಡು ಮಹಾವಿಷ್ಣುವನ್ನ ಈ ಜಪವನ್ನು ಮಾಡಿದ್ರೆ ಅವರ ಹತ್ರ ಒಂದು ಪ್ರಭೆ ನಿರ್ಮಾಣ ಆಗುತ್ತೆ. ಏನು ಪ್ರಭೆ ಅಂತ ಹೇಳಿದ್ರೆ, ಅವ್ರ ಹತ್ರ ಹೋಗಿ ಕೂತ್ಕೊಂಡ್ರೆ 10 ನಿಮಿಷ ಮನಸ್ಸಿಗೆ ನಮಗೆ ಒಂದು ಶಾಂತಿ ನೆಮ್ಮದಿ ಸಿಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಆ ಮಂತ್ರ ಜಪ ಮಾಡಿ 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 ಅವರ ಸುತ್ತಲೂ ಒಂದು ಪ್ರಾಣಶಕ್ತಿ ನಿರ್ಮಾಣ ಆಗೋಗುತ್ತೆ. ಪ್ರಾಣಶಕ್ತಿಯ ಒಂದು ಪ್ರಭಾವಲಯ ನಿರ್ಮಾಣ ಆಗೋಗುತ್ತೆ. ನಾವು ದೊಡ್ಡ ದೊಡ್ಡ ಸಾಧು ಸಂತರನ್ನ ಜನಗಳು ಯಾಕೆ ಭೇಟಿ ಮಾಡಕ್ ಹೋಗ್ತಾರೆ ಅಂತ ಹೇಳಿದ್ರೆ, ಅವರಲ್ಲಿರ್ತಕ್ಕಂಥ ಶಾಂತಿಯನ್ನ ಪಡ್ಕೊಳ್ಳೋದಕ್ಕೆ. ಅವ್ರ ಹತ್ರ ಹೋದ್ರೆ ಆ ಪಾಸಿಟಿವ್ ಎನರ್ಜಿ ನಮಗೂ ಸ್ವಲ್ಪ ಬರಲಿ ಅಂತ ಹೋಗ್ತಾರೆ. ಆ ಪಾಸಿಟಿವ್ ಎನರ್ಜಿ ಬರೋದು ಯಾವಾಗ ಅಂತ ಹೇಳಿದ್ರೆ, ಇವರು ಮಂತ್ರ ಜಪವನ್ನ ನಿರಂತರವಾಗಿ ಮಾಡ್ತಾ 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 ಇವರ ಸುತ್ತಲೂ, ಅಂದ್ರೆ ಇವರು ವಾಸಿಸ್ತಕ್ಕಂಥ ಮನೆ, ಇವ್ರು ಕೆಲಸ ಮಾಡ್ತಕ್ಕಂಥ ಕಚೇರಿ, ಇವರು ಸ್ಕೂಲ್ಗೆ ಹೋಗ್ತಾರ, ಕಾಲೇಜ್ಗೆ ಹೋಗ್ತಾರೋ, ಎಲ್ಲಿ ಹೋಗ್ತಾರೋ ಅಲ್ಲೆಲ್ಲ ಇವರಿಂದ ಮಿಕ್ಕಿನವ್ರಿಗೂ ಕೂಡ ಮನಸ್ಸಿಗೆ ಒಂದು ಶಾಂತಿ ಅನ್ನೋದು ಸಿಕ್ಬಿಡುತ್ತೆ. ಅದಕ್ಕೋಸ್ಕರ ಮಂತ್ರ ಜಪ ಮಾಡೋರಲ್ಲಿ ಅಷ್ಟೊಂದು ಶಕ್ತಿ ಇರುತ್ತೆ. ಅವರು they can influence the environment. ತಮ್ಮ ಸುತ್ತಮುತ್ತಲಿನ ಪರಿಸರವನ್ನ ಪ್ರಭಾವಗೊಳಿಸಬಲ್ಲಂತ ಒಂದು ಶಕ್ತಿ ಮಂತ್ರ ಜಪ ಮಾಡೋರ್ಗಿರುತ್ತೆ. ಆದ್ರಿಂದ ಅಕ್ಷೋಭ್ಯಾಯ ನಮಃ ಈ ಮಂತ್ರನ ಬರೆದಿಟ್ಕೊಂಡು ಜಪ ಮಾಡಬೇಕು. ಯಾರು ಈಗ ಕೆಲವರು ಹೇಳ್ತಾರೆ, ಗುರುಗಳೇ ಅವ್ರು ಯಾವ ಜಪನೂ ಮಾಡೋದಿಲ್ಲ, ತುಂಬಾ ಕೂಗ್ಲಾಡ್ತಾ ಇರ್ತಾರೆ, ನಾವು ಅವ್ರ ಪರವಾಗಿ ಮಾಡ್ಬೋದಾ ಅಂತ ಕೇಳ್ತಾರೆ. ಅದಕ್ಕೆ ನಾನು ಹಿಂದೆ ಹೇಳಿದ್ದೆ ತಾಮ್ರ ಕಲಶ ಪ್ರಯೋಗ ಅಂತ. ಒಂದು ತಾಮ್ರದಲ್ಲಿ, ತಾಮ್ರದ ಚೊಂಬಿನಲ್ಲಿ ನೀರು ಹಾಕೊಂಡು ಅದ್ರ ಮೇಲೆ ಕೈ ಮುಚ್ಚಿಟ್ಕೊಂಡು ಈ ಮಂತ್ರನ ಓಂ ಅಕ್ಷೋಭ್ಯಾಯ ನಮಃ ಈ ಮಂತ್ರವನ್ನ ಜಪ ಮಾಡಿ 1000 ಸಲ ಯಾರು ತುಂಬಾ ಕೋಪ ಮಾಡ್ಕೊಳ್ತಿರ್ತಾರೆ ಅವರು ಕುಡಿಸಿದ್ರೆ ಅವ್ರ ಮನಸ್ಸು ಶಾಂತಿಯುತವಾಗಿರುತ್ತೆ. ಇದನ್ನ ಪ್ರತಿನಿತ್ಯ ಕುಡಿಸ್ಬೇಕು ಅವರಿಗೆ ಈ ಮಂತ್ರ ಜಲನ. ಯಾರು ಬೇಕಾದ್ರೂ ಕುಡಿಬಹುದು, ಅವರೊಬ್ಬರೇ ಅಲ್ಲ, ಮನೆಯಲ್ಲಿ ಎಲ್ಲರೂ ಕುಡಿಬಹುದು ಈ ನೀರನ್ನ. ಇದರಿಂದ ಏನಾಗುತ್ತೆ ಅಂದ್ರೆ ಮನೆಯಲ್ಲಿ ಶಾಂತಯುಕ್ತವಾದಂಥ ವಾತಾವರಣ ನಿರ್ಮಾಣ ಆಗುತ್ತೆ. ಈ ನೀರನ್ನ ಪ್ರೋಕ್ಷಣೆ ಮಾಡೋದ್ರಿಂದ, ಮಂತ್ರ ಜಪ ಮಾಡಿರ್ತಕ್ಕಂಥ ನೀರನ್ನ ಮನೆಗೆಲ್ಲ ಪ್ರೋಕ್ಷಣೆ ಮಾಡೋದ್ರಿಂದ ಮನೆಯಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿನೇನು ಆಚೆಗೆ ಹೋಗುತ್ತೆ. ಇದನ್ನ ಸಾಧನೆ ಮಾಡಿ ಎಲ್ಲರೂ ಆನಂದದಿಂದ ಇರಬಹುದು ಅಂತ ಮಹೋನ್ನತವಾದಂಥ ಸಾಧನೆ ಇದು.